ದಕ್ಷಿಣ Kannada ಲೋಕಸಭೆಗೆ ಈಗಾಗಲೇ ಮತದಾನ ಮುಗಿದಿದ್ದು ಮತದಾರರು ಅಭ್ಯರ್ಥಿಗಳ ಭವಿಷ್ಯ ಬರೆದಾಗಿದೆ. ಅದೀಗ ಸ್ಟ್ರಾಂಗ್ ರೂಮ್ನಲ್ಲಿರುವ ಮತಯಂತ್ರದಲ್ಲಿ ಭದ್ರವಾಗಿದೆ. ಮತ ಎಣಿಕೆಗೆ ಇನ್ನೂ ಒಂದು ತಿಂಗಳು ಬಾಕಿ ಇದೆ. ಆಗ್ಲೇ ದಕ್ಷಿಣ Kannada ಮೂಲೆ ಮೂಲೆಯಲ್ಲೂ ಈ ಸಲ ಗೆಲ್ಲೋದು ಯಾರು ಎಂಬ ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇದೆ. ಚುನಾವಣೆ ಮುಗಿದು ವಾರ ಕಳೆದರೂ ಲೆಕ್ಕಾಚಾರಗಳು ಕಡಿಮೆಯಾಗಿಲ್ಲ, ಚರ್ಚೆಗಳಿಗೆ ಬ್ರೇಕ್ ಬಿದ್ದಿಲ್ಲ. ಎಲ್ಲದರಲ್ಲಿ ಲೆಕ್ಕಾಚಾರಗಳು ನಡೀತಾ ಇದೆ. ಕೂಡಿಸಿ, ಕಳೆದು, ಭಾಗಿಸಿ, ವಿಭಜಿಸಿ ನಾನಾ ತರದ ಲೆಕ್ಕಗಳನ್ನ ಹಾಕಲಾಗ್ತಾ ಇದೆ. BJP ಹೇಳುವ ಹಾಗೆ ದಕ್ಷಿಣ Kannada BJP ಯ ಭದ್ರ ನೆಲೆ, ಇದು ಹಿಂದುತ್ವದ ಕೋಟೆ, ಹೀಗಾಗಿ ಮತ್ತೊಮ್ಮೆ ಗೆಲ್ಲೋದು BJP ಯೇ ಅಂತಿದ್ದಾರೆ. ಆದ್ರೆ ಮೂರು ದಶಕದಲ್ಲಿ ಇದೇ ಮೊದಲ ಬಾರಿಗೆ Congress ನವರಲ್ಲಿ ಗೆಲ್ಲುವ ವಿಶ್ವಾಸ ಹೆಚ್ಚಿದೆ. BJP ಹೇಳ್ತಾರೆ, ನಾವು ಒಂದರಿಂದ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ತೇವೆ ಅಂತ. Congress ನವರು ಕೂಡ ಒಂದು ಲಕ್ಷಗಳ ಮತಗಳ ಅಂತರದಿಂದ ಗೆಲ್ಲೋದಾಗಿ ಆತ್ಮವಿಶ್ವಾಸದಲ್ಲಿದ್ದಾರೆ. ಅವರವರು ಅವರವರ ಲೆಕ್ಕಗಳನ್ನ ಮುಂದಿಡ್ತಿದ್ದಾರೆ. ಈ ಮಧ್ಯೆ ಬೇರೆ ಬೇರೆ ಪಕ್ಷಗಳ ನಡುವೆ ಚರ್ಚೆ, ಲೆಕ್ಕಾಚಾರಗಳು ನಡೆದು ಹೊರಬಂದಿರುವ ಒಂದು ಲೆಕ್ಕ Prasthutha News ಗೆ ಲಭ್ಯವಾಗಿದೆ. ಇದು ಬೂತ್ ಮಟ್ಟದಿಂದ ಸಂಗ್ರಹಿಸಿರುವ ವರದಿಯಾಧರಿಸಿ ನಡೆಸಿರುವ ಲೆಕ್ಕಾಚಾರ. ಅದರಲ್ಲಿ ಜಾತಿವಾರು ಎಷ್ಟು ಮತಗಳು ಯಾರ ಪಾಲಾಗಿರ್ಬೋದು ಎಂಬ ಒಂದು ಲೆಕ್ಕ ಇದೆ. ಆ ಲೆಕ್ಕಾಚಾರ ಏನಿದೆ ಅಂತ ನೋಡೋದಾದ್ರೆ, ಈ ಸಲ ಬಿಲ್ಲವರ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಮತಗಳು ಚಲಾವಣೆಯಾಗಿದೆ ಎಂಬ ಲೆಕ್ಕಾಚಾರ ಇದ್ದು, ಅದರಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಮತಗಳು Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿಗೆ ಬಿದ್ದಿರಬಹುದು ಎಂದು ಅಂದಾಜಿಸಲಾಗಿದೆ. BJP ಗೆ ಸುಮಾರು ಒಂದು ಲಕ್ಷದ ಅರವತ್ತ ಮೂರು ಸಾವಿರ ಮತಗಳು ಬಿದ್ದಿವೆ ಎಂದು ಅಂದಾಜಿಸಲಾಗಿದೆ. ಅಲ್ಲಿಗೆ ಬಿಲ್ಲವ ಮತಗಳಲ್ಲಿ ಹೆಚ್ಚಿನ ಮತಗಳನ್ನ BJP ಯೇ ಪಡೆದುಕೊಂಡಂತಿದೆ. ನೋಟಾಗೆ ಬಿಲ್ಲವರ ಎರಡು ಸಾವಿರ ಮತಗಳು ಹೋಗಿರಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನು ಬಂಟರ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳು ಪೋಲಿಂಗ್ ಆಗಿದೆ ಎಂಬ ಲೆಕ್ಕಾಚಾರಗಳು ಇದ್ದು, ಅದರಲ್ಲಿ Congress ಗೆ ಕೇವಲ ಎಂಟು ಸಾವಿರ ಮತಗಳು ಬಿದ್ದಿರಬಹುದು ಎಂದು ಅಂದಾಜಿಸಲಾಗಿದೆ. BJP ಗೆ ಸುಮಾರು ಒಂದು ಲಕ್ಷದ ಆರು ಸಾವಿರ ಮತಗಳು ಹೋಗಿದೆ ಎಂಬ ಲೆಕ್ಕಾಚಾರ ಇದೆ. ನೋಟಾಗೆ ಒಂದು ಸಾವಿರ ಬಂಟ ಮತಗಳು ಬಿದ್ದಿರಬಹುದು ಅಂತ ಅಂದಾಜಿಸಲಾಗಿದೆ. ಇಲ್ಲಿ ಬಂಟರು ಸಾರಾ ಸಗಟಾಗಿ BJP ಗೆ ಮತ ಹಾಕಿರುವ ಲಕ್ಷಣ ಕಂಡು ಬರ್ತಾ ಇದೆ. ಯಾಕೆಂದ್ರೆ BJP ಅಭ್ಯರ್ಥಿ ಬಂಟ ಸಮುದಾಯಕ್ಕೆ ಸೇರಿದವರು. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತಗಳು ಚಲಾವಣೆಗೊಂಡಿರುವ ಲೆಕ್ಕಾಚಾರ ಇದು. ಹೆಚ್ಚು ಕಮ್ಮಿ Congress ಮತ್ತು BJP ಗೆ ಸಮಬಲದಲ್ಲಿ ಮತಗಳು ಹಂಚಿ ಹೋಗಿರುವ ಲೆಕ್ಕಾಚಾರ ಇದೆ. Congress ಗೆ ಅರವತ್ತೊಂದು ಸಾವಿರ ಮತಗಳು ಬಿದ್ದಿದೆ ಎಂದು ಅಂದಾಜಿಸಲಾಗಿದ್ದು, BJP ಗೆ ಎಸ್ಸಿ ಎಸ್ಟಿಗಳ ಐವತ್ತೆಂಟು ಸಾವಿರ ಮತಗಳು ಬಿದ್ದಿವೆ. ಹಾಗೆ ನೋಟಾಗೆ ಒಂದು ಸಾವಿರ ಮತಗಳು ಬಿದ್ದಿರಬಹುದು ಎಂಬ ಲೆಕ್ಕಾಚಾರ ಇದೆ.
ಈ ಮೂರು ಪಂಗಡಗಳ ಮತಗಳಲ್ಲಿ BJP ಗೆ ಮೂರು ಲಕ್ಷಕ್ಕೂ ಅಧಿಕ ಮತಗಳು ಬಿದ್ದಿವೆ ಎನ್ನಲಾಗ್ತಾ ಇದ್ದು, Congress ಗೆ ಹೆಚ್ಚೆಂದ್ರೆ ಎರಡು ಲಕ್ಷ ಮತಗಳು ಬಿದ್ದಿರಬಹುದು. ಹೀಗಿರಬೇಕಾದ್ರೆ ದಕ್ಷಿಣ Kannada ದ ಅಖಾಡದಲ್ಲಿ Congress ಅಭ್ಯರ್ಥಿಗೆ ದೊಡ್ಡ ಬಲ ತಂದುಕೊಟ್ಟಿರೋದು ಅಲ್ಪಸಂಖ್ಯಾತರು. ಲೆಕ್ಕಾಚಾರಗಳ ಪ್ರಕಾರ ಮುಸ್ಲಿಮರ ಮತ್ತು ಕ್ರಿಶ್ಚಿಯನ್ನರ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರಕ್ಕೂ ಅಧಿಕ ಮತಗಳು ಈ ಸಲ ಚಲಾವಣೆಗೊಂಡಿದೆ ಎಂಬ ಲೆಕ್ಕ ಇದ್ದು, ಅದರಲ್ಲಿ ಎಂಬತ್ತರಿಂದ ತೊಂಬತ್ತು ಸಾವಿರ ಕ್ರಿಶ್ಚಿಯನ್ ಮತಗಳು ಸೇರಿದೆ. ಉಳಿದ ಮೂರು ಚಿಲ್ಲರೆ ಲಕ್ಷ ಮತಗಳು ಮುಸ್ಲಿಮರದ್ದು. ಈ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಮತಗಳಲ್ಲಿ ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಮತಗಳು Congress ಅಭ್ಯರ್ಥಿ ಪಾಲಾಗಿದೆ ಎಂಬ ಲೆಕ್ಕಾಚಾರ ಇದೆ. ಹೆಚ್ಚೆಂದ್ರೆ BJP ಗೆ ಎರಡು ಸಾವಿರ ಮತಗಳು ಬಿದ್ದಿರಬಹುದು, ಒಂದು ಇನ್ನೂರ ಐವತ್ತು ನೋಟಾಗಿ ಬಿದ್ದಿರಬಹುದು ಎನ್ನಲಾಗ್ತಾ ಇದೆ. ಅಲ್ಲಿಗೆ Congress ಸುಮಾರು ಮೂರು ಲಕ್ಷಗಳ ಮುನ್ನಡೆ ಪಡೆಯುತ್ತೆ. ಉಳಿದ ಮತಗಳು ಇತರೆ ಸಮುದಾಯಗಳದ್ದು. ಗೌಡರು, ಮೊಗವೀರರು, ಬ್ರಾಹ್ಮಣರು ಸೇರಿದಂತೆ ಉಳಿದ ಸಮುದಾಯಗಳ ಮತ ಸುಮಾರು ನಾಲ್ಕು ಲಕ್ಷದ ನಲವತ್ತೇಳು ಸಾವಿರದಷ್ಟು ಪೋಲಿಂಗ್ ಆಗಿದೆ ಎಂಬ ಲೆಕ್ಕಾಚಾರ ಇದೆ. ಅದರಲ್ಲಿ Congress ಗೆ ತೊಂಬತ್ತು ಸಾವಿರ ಮತಗಳು ಸಿಗಬಹುದು ಎಂದು ಅಂದಾಜಿಸಲಾಗಿದ್ದು, BJP ಗೆ ಸುಮಾರು ಮೂರು ಲಕ್ಷದ ಮೂವತ್ತಾರು ಸಾವಿರ ಮತಗಳು ಬಿದ್ದಿರಬಹುದು ಎಂದು ಅಂದಾಜಿಸಲಾಗಿದೆ. ಸುಮಾರು ಇಪ್ಪತ್ತೊಂದು ಸಾವಿರ ಮತಗಳು ನೋಟಾಗಿ ಹೋಗಿದೆ ಅಂತ ಅಂದಾಜಿಸಲಾಗಿದೆ. ಇನ್ನು ಉಳಿದ ಏಳು ಮಂದಿ ಅಭ್ಯರ್ಥಿಗಳಿಗೆ ಹೆಚ್ಚೆಂದ್ರೆ ಮೂರು ಸಾವಿರ ಮತಗಳು ಹೋಗಿರಬಹುದು ಎಂದು ಅಂದಾಜಿಸಲಾಗಿದೆ. ಅಲ್ಲಿಗೆ ಒಟ್ಟು ಹದಿನಾಲ್ಕು ಲಕ್ಷದ ಒಂಬತ್ತು ಸಾವಿರ ಚಲಾವಣೆಯಾದ ಮತಗಳಲ್ಲಿ Congress ಅಭ್ಯರ್ಥಿಗೆ ಅಂದಾಜು ಏಳು ಲಕ್ಷದ ಹತ್ತೊಂಬತ್ತು ಸಾವಿರ ಮತಗಳು ಬಿದ್ದಿದೆ ಎಂದು ಲೆಕ್ಕಾಚಾರ ಮಾಡಲಾಗಿದ್ದು, BJP ಸುಮಾರು ಆರು ಲಕ್ಷದ ಅರವತ್ತೈದು ಸಾವಿರ ಮತಗಳು ಪಡೆದುಕೊಂಡಿದೆ ಎಂದು ಅಂದಾಜಿಸಲಾಗಿದೆ. ಆ ಮೂಲಕ Congress ಅಭ್ಯರ್ಥಿ ಪದ್ಮರಾಜ್ ರಾಮಯ್ಯ ಪೂಜಾರಿ ಅವರು ಐವತ್ತ ನಾಲ್ಕು ಸಾವಿರ ಮತಗಳ ಅಂತರದಿಂದ ಗೆಲ್ಲಬಹುದು ಎಂಬ ಲೆಕ್ಕಾಚಾರ ಇದೆ. ಇದು ಎಲ್ಲ ಪಕ್ಷಗಳ ಸಮಾನ ಮನಸ್ಕರ ನಡುವೆ ಲೆಕ್ಕಾಚಾರಗಳ ಮೂಲಕ ನಡೆದಿರುವ ಒಂದು ಸರ್ವೆ. ಬೂತ್ ಮಟ್ಟದ ಲೆಕ್ಕಗಳನ್ನು ತೆಗೆದುಕೊಂಡು ಅಳೆದು ತೂಗಿ ಅಂದಾಜು ಮಾಡಿರುವ ರಿಪೋರ್ಟ್ ಇದು. ಇದರಂತೆ ಫಲಿತಾಂಶ ಕೂಡ ಬರುತ್ತಾ ಗೊತ್ತಿಲ್ಲ. ಪದ್ಮರಾಜ್ ಪೂಜಾರಿ ಟೀಮ್ ಹೇಳುವ ಪ್ರಕಾರ Congress ಕನಿಷ್ಠ ಒಂದು ಲಕ್ಷ ಮತಗಳ ಅಂತರದಿಂದ ಗೆಲ್ಲುತ್ತೆ ಅಂತಿದ್ದಾರೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ, BJP ಯೊಳಗಿನ ಆಂತರಿಕ ಕಲಹದಿಂದಾಗಿ ಈ ಲೆಕ್ಕಾಚಾರಕ್ಕಿಂತ ಡಬಲ್ ಅಂತರದಿಂದ Congress ಗೆಲ್ಲುತ್ತೆ ಅಂತಿದ್ದಾರೆ. ಈ ಮಧ್ಯೆ BJP ಯವರು ಕೂಡ ಒಂದರಿಂದ ಒಂದೂವರೆ ಲಕ್ಷ ಮತಗಳ ನಡುವೆ BJP ಯೇ ಗೆಲ್ಲುತ್ತೆ ಅಂತಿದ್ದಾರೆ. ಈ ಮಧ್ಯೆ ಗುಪ್ತದಳದವರು ದಕ್ಷಿಣ Kannada ಲೋಕಸಭೆಯಲ್ಲಿ BJP ಗೆ ಕಷ್ಟ ಇದ್ದು ಸೋಲುವ ಸಾಧ್ಯತೆಯೂ ಇದೆ ಎಂಬ ವರದಿ ಕೊಟ್ಟಿರುವುದಾಗಿ ತಿಳಿದು ಬಂದಿದೆ. ಆ ಗುಪ್ತಚರ ವರದಿಯಂತೆ Congress ಅಭ್ಯರ್ಥಿ ಐವತ್ತರಿಂದ ಅರವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಬಹುದಂತೆ. ನಾವು ಹೇಳಿದ ವರದಿಗೂ ಗುಪ್ತಚರ ಕೊಟ್ಟಿದೆ ಎನ್ನಲಾಗ್ತಿರುವ ವರದಿಗೂ ತಾಳೆ ಆಗ್ತಿದೆ ನೋಡಿ. ಸದ್ಯ ದಕ್ಷಿಣ Kannada ಲೋಕಸಭೆಯನ್ನ ಗೆಲ್ಲೋದು ಯಾರು ಎಂಬ ಚರ್ಚೆಗಳು ನಡೀತಾನೆ ಇವೆ. ಜೊತೆಗೆ ಬೆಟ್ಟಿಂಗ್ ಕೂಡ ಜೋರಾಗಿ ಶುರುವಾಗಿದೆ ಎನ್ನಲಾಗ್ತಾ ಇದೆ. ಲಕ್ಷ ರೂಪಾಯಿಯಿಂದ ಕೋಟಿ ರೂಪಾಯಿಗೂ ಬೆಟ್ಟಿಂಗ್ ರೇಟ್ ಜಿಗಿತಾನೆ ಇದೆಯಂತೆ. ವಿಶೇಷ ಅಂದ್ರೆ ಬೆಟ್ಟಿಂಗ್ನಲ್ಲಿ Congress ಗೆಲ್ಲುತ್ತೆ ಅಂತ ಜಾಸ್ತಿ ಜನರು ಬಾಜಿ ಕಟ್ಟೋಕೆ ಮುಂದಾಗ್ತಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದ್ದು, BJP ಯವರಿಗೆ ಸೋಲಿನ ಸೂಚನೆ ಸಿಕ್ಕಿದ್ರಿಂದ ಬೆಟ್ಟಿಂಗ್ನಿಂದ ಹಿಂದೆ ಸರಿಯುತ್ತಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಲೆಕ್ಕಾಚಾರಗಳು ಏನೇ ಇದ್ರೂ ಅಂತಿಮವಾಗಿ ಫಲಿತಾಂಶ ಏನು ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗಬೇಕಾಗಿದೆ. ಅಲ್ಲಿಯ ತನಕ ನಾವು ಕಾಯಲೇಬೇಕು.